ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಸಿಡಿದೆದ್ದ ಕಾಂಗ್ರೆಸ್ ಮುಖಂಡರು. ಜಿಲ್ಲೆಯಲ್ಲಿ ಇಲ್ಲದ ಬಣ ರಾಜಕಾರಣವನ್ನ ನೀವೇ ಸೃಷ್ಟಿ ಮಾಡ್ತಿದ್ದೀರಿ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಲ್ಫಿನ್ ನಾಗರಾಜ್ ಗಂಭೀರ ಆರೋಪ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಬಣಗಳು ಇಲ್ಲ, ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಇವೆಯಷ್ಟೇ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರೇ ವಿನಾಕಾರಣ ಬಣಗಳನ್ನು ಸೃಷ್ಟಿಸಿ ಅಭಿವೃದ್ಧಿ ಕಾರ್ಯಗಳು, ನಾಮನಿರ್ದೇಶಕ ಸ್ಥಾನಗಳ ಭರ್ತಿಗೆ ಅಡ್ಡಗಾಲು ಹಾಕ್ತಿದ್ದಾರೆ ಅಂತ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಹಾಗೂ ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಡಾಲ್ಫಿನ್ ಸ್ಕೂಲ್ ನಾಗರಾಜ್ ಅವರು ಶಿಡ್ಲಘಟ್ಟದಲ್ಲಿ ಗಂಭೀರ ಆರೋಪ ಮಾಡಿದರು. ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಡಾಲ್ಫಿನ್ ಸ್ಕೂಲ್ ನಾಗರಾಜ್ ಅವರು ಶಿಡ್ಲಘಟ್ಟದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕಾರ್ಯವೈಖರಿ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಬಣಗಳಿಲ್ಲ, ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಇವೆಯಷ್ಟೇ. ಆದರೆ ಡಾಕ್ಟರ್ ಎಂಸಿ ಸುಧಾಕರ್ ಅವರೇ ನೀವೇ ವಿನಾಕಾರಣ ಬಣಗಳನ್ನು ಸೃಷ್ಟಿಸಿ ಅಭಿವೃದ್ಧಿ ಕಾರ್ಯಗಳು, ನಾಮನಿರ್ದೇಶಕ ಸ್ಥಾನಗಳ ಭರ್ತಿಗೆ ಅಡ್ಡಗಾಲು ಹಾಕ್ತಿದ್ದೀರಿ ಅಂತ ಗಂಭೀರ ಆರೋಪ ಮಾಡಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು. ಇದುವರೆಗೂ ಶಿಡ್ಲಘಟ್ಟ ಸೇರಿದಂತೆ ಜಿಲ್ಲೆಯ ಬಹುತೇಕ ತಾಲೂಕುಗಳಲ್ಲಿ ವಿವಿಧ ಇಲಾಖೆ, ಸ್ಥಳೀಯ ಸಂಸ್ಥೆ, ನಿಗಮಗಳಲ್ಲಿನ ನಾಮನಿರ್ದೇಶನ ಸ್ಥಾನಗಳನ್ನು ತುಂಬಿಲ್ಲ ಯಾಕೆ ಅಂತ ಪ್ರಶ್ನಿಸಿದರು. ಆದರೆ ಜಿಲ್ಲೆಯಲ್ಲಿ ಅಧಿಕಾರಿಗಳ ನೇಮಕ, ವರ್ಗಾವಣೆ ವಿಚಾರ ಬಂದಾಗ ಮಾತ್ರ ಬಣಗಳ ರಾಜಕೀಯ ಅಡ್ಡಿಯಾಗ್ತಿಲ್ಲ. ನಿಮ್ಗೆ ಬೇಕಾದಾಗ ಅಧಿಕಾರಿ ಸಿಬ್ಬಂದಿಯನ್ನ ಹಾಕ್ತಿದ್ದೀರಿ, ಆದರೆ ನಿಗಮ ಮಂಡಳಿ, ಸ್ಥಳೀಯ ಸಂಸ್ಥೆಗಳಲ್ಲಿ ನಾಮನಿರ್ದೇಶನ ನೇಮಕಾತಿಗೆ ಮಾತ್ರ ಬಣ ರಾಜಕೀಯ ಅಡ್ಡಿ ಆಗ್ತಿದೆಯಾ ಅಂತ ಪ್ರಶ್ನಿಸಿದ್ರು. ನಿಮ್ಮ ತಾತ ಅಪ್ಪ ಕೂಡ ಶಾಸಕರು, ಸಚಿವರು ಆಗಿದ್ದವರು. ನೀವು ಕೂಡ ರಾಜಕಾರಣದಲ್ಲಿ ಸೋಲು ಗೆಲುವು ಎರಡನ್ನ ಕಂಡಿದ್ದೀರಿ. ಸೋತಾಗ ಅಧಿಕಾರ ಇಲ್ಲದೆ ಹತ್ತು ವರ್ಷ ಮನೇಲಿದ್ದಾಗ ಆದ ನೋವು ಏನು ಅಂತ ನಿಮ್ಗೆ ಗೊತ್ತಿರ್ತದೆ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದರೂ ಕಾರ್ಯಕರ್ತರು ನಿಗಮ ಮಂಡಳಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರ ಇಲ್ಲದೆ ಅನುಭವಿಸ್ತಿರುವ ನೋವು ನಿಮಗೆ ಗೊತ್ತಾಗ್ತಿಲ್ವೇ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಜಿಲ್ಲೆಯಲ್ಲಿ ವಿವಿಧ ನಿಗಮ ಮಂಡಳಿ, ಇಲಾಖೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಖಾಲಿ ಇರುವ ನಾಮನಿರ್ದೇಶನ ಸ್ಥಾನಗಳಲ್ಲಿ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರನ್ನ ಕೂಡಲೇ ನೇಮಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಬೀಳಲಿದೆ. ಹಿಂದುಳಿದ ವರ್ಗಗಳ ಕಾರ್ಯಕರ್ತರೇ ಪಕ್ಷದ ನಾಯಕರಿಗೆ ತಕ್ಕ ಪಾಠ ಕಲಿಸಬೇಕಾಗ್ತದೆ ಅಂತ ಎಚ್ಚರಿಸಿದ್ರು. ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರು ಇರುವುದಿಲ್ವೋ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸುವ, ಪಕ್ಷದ ಕಾರ್ಯಕರ್ತರಿಗೆ ರಕ್ಷಣೆ, ನ್ಯಾಯ ನೀಡುವ ಮತ್ತು ಅಭಿವೃದ್ಧಿ ಕಾರ್ಯ ಮಾಡೋದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕೆಲಸವೇ ಅಲ್ವೇ? ಈ ವಿಚಾರದಲ್ಲಿ ನಿಮ್ಮ ಕೊಡುಗೆ ಏನು ಅಂತ ಹೇಳಿ ಅಂತ ಸವಾಲ್ ಹಾಕಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗಗಳ ನಾಯಕ ಗಂಗರಕಾಲುವೆ ನಾರಾಯಣಸ್ವಾಮಿಯವರನ್ನ ನೇಮಿಸಿ ಅಂತ ಅವರು ಕಾಂಗ್ರೆಸ್ನ ಮುಖಂಡರಲ್ಲಿ ಒತ್ತಾಯಿಸಿದ್ರು. ಅಖಂಡ ಕೋಲಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಅವರು ಎಲ್ಲ ಜಾತಿ ಧರ್ಮದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲದೆ ಉತ್ತಮ ಆಡಳಿತ ನೀಡಿದರು. ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಡಿ ಅಂತ ಆಗ್ರಹಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಎಂ ನಾರಾಯಣಸ್ವಾಮಿ, ಕೆಪಿಸಿಸಿ ರಾಜ್ಯ ಸಂಚಾಲಕರು, ಎಸ್ಸಿ ಘಟಕದ ಪಿ ಮುರಳಿ, ಪೌರಕಾರ್ಮಿಕರ ರಾಜ್ಯ ಕಾರ್ಯದರ್ಶಿ ಕೆ ಮಂಜುನಾಥ್, ಅಧ್ಯಕ್ಷರು ಕುರುಬರ ಸಂಘ ಶಿಡ್ಲಘಟ್ಟ ಕೆ ಶ್ರೀನಾಥ್, ಉಪಾಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಎಂ ರಾಮಾಂಜಿ, ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಫೀಸ್ ಉಲ್ಲಾ, ಉಪಾಧ್ಯಕ್ಷರು ಕೆಪಿಸಿಸಿ ಸಾಮಾಜಿಕ ಜಾಲತಾಣ ಚಿಕ್ಕಬಳ್ಳಾಪುರ ಎಂ ನಾಗರಾಜ್, ಕಾಂಗ್ರೆಸ್ ಮುಖಂಡರು ಎಂ ಮಂಜುನಾಥ್ ಕಾಮ್ರೆ.
ಉಳಿದಂತ ಕಾರ್ಯಕರ್ತರಿಗೆ ಗುಂಪುಗಳು ನೀವು ಮಾಡಕ್ ಬರ್ಬೇಡ್ರಿ. ಜಿಲ್ಲಾ ಮಂತ್ರಿಗಳು ಇಲ್ಲಿ ಗುಂಪುಗಳಿಲ್ಲ, ಕಾಂಗ್ರೆಸ್ ಪಾರ್ಟಿ ಒಂದೇ ಇರೋದು. ನೀವು ಯಾರಿಗೆ ಕೊಡಿ ಕಾಂಗ್ರೆಸ್ನವ್ರಿಗೆ ನಾವು ಬದ್ಧವಾಗಿರ್ತೀವಿ ಅಂತ ಹೇಳೋದಕ್ಕೂ ಇಷ್ಟಪಡ್ತೀನಿ. ಸ್ಟೇಡಿಯಂಗಳಿಗೆ ಬೇಕಾದಷ್ಟು ಹಣ ಸಂಗ್ರಹಣೆ ಮಾಡಿದ್ದೀರಾ ಮಂತ್ರಿಗಳು. ಸಿಡ್ಲಘಟ್ಟದಲ್ಲಿ ನೀವು ಒಂದ್ಸಾರಿ ಬಂದು ಆ ಸ್ಟೇಡಿಯಂ ಅಲ್ಲಿ ನೋಡಿ, ಹೆಣ್ಮಕ್ಳು ಇರ್ಬೋದು, ಇಲ್ಲ ಈ ಸಿಡ್ಲಘಟ್ಟ ನಾಗರಿಕರು ಇರ್ಬೋದು, ಅಲ್ಲಿ ವಾಕಿಂಗ್ ಮಾಡ್ತಾ ಇರ್ತಾರೆ. ಅಲ್ಲಿ ಏನ್ ಸೌಲಭ್ಯಗಳಿದೆ ಏನಿಲ್ಲ ಅಂತ ಒಂದ್ಸಾರಿ ಮಂತ್ರಿಗಳು ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬರೀ ನಿಮ್ ಕ್ಷೇತ್ರ ನಿಮ್ ತಾಲೂಕು ಮಾತ್ರನೇ ಗೊತ್ತಾಗೋದ, ನಿಮ್ಗೆ ಬೇರೆ ತಾಲೂಕುಗಳು ಗೊತ್ತಾಗೋದೇ ಇಲ್ವಾ? ಯಾಕೆ ಈ ತರ ತಾರತಮ್ಯ ಮಾಡ್ತಾ ಇದ್ದೀರಿ ನಮ್ಮ ಸಿಡ್ಲಘಟ್ಟಕ್ಕೆ ಮಂತ್ರಿಗಳೇ? ನಮ್ದೇ ಸರ್ಕಾರ ಇದ್ದು, ನಮ್ದೇ ಮಂತ್ರಿಗಳಿದ್ದು, ಇಲ್ಲಿ ಎಂ ಎಲ್ ಎ ಇಲ್ಲ ಅಂತ ಹೇಳಿ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಈ ತಾಲೂಕ್ನ ನೀವು ಬಲ್ಪಸಿಗಳೇ. ದಯವಿಟ್ಟು ಅದಕ್ಕೆ ಯಾರು ಸ್ಟೇಡಿಯಂ ಜವಾಬ್ದಾರಿ ಇರ್ತಾರೋ ಅವ್ರನ್ನ ಒಂದ್ಸಾರಿ ಕರೆಸಿ, ದಯವಿಟ್ಟು ನೀವು ಒಂದ್ಸಾರಿ ಬಂದು. ಈಗಾಗಲೇ ಎಲ್ಲಾ ಕಡೆ ಹಾರ್ಟ್ ಹಾರ್ಟ್ ಅಟ್ಯಾಕ್ಗಳು ಬಂದು ತುಂಬಾ ಕಷ್ಟಗಳು ಅನುಭವಿಸ್ತಾ ಇರೋಂಥ ಸಮಯದೊಳಗ ಈ ರೀತಿ ಒಂದ್ ವೇದಿಕೆ ಮೇಲೆ ಕೂತಿದ್ರೆ ಏನ್ ಗೊತ್ತಿದೆ?
ಹೌದು, ನೀವು ಮಾಡ್ಬೇಕಲ್ಲ, ಹೈಕಮಾಂಡ್ ಮಾಡಬೇಕು, ಹೈಕಮಾಂಡ್ ಮಾಡಬೇಕು.
ನಾವೆಲ್ಲ ಮಾಡ್ಬೇಕಾಗಿರೋದು ಜಿಲ್ಲಾ ಮಂತ್ರಿಗಳು ಮಾಡ್ಬೇಕು, ಹೈಕಮಾಂಡ್ ಮಾಡ್ಬೇಕು ಮಾಡ್ಬೇಕು. ತಾಲೂಕಿಗೆ ಮೂವರು ಮೂವರು ಬಿಡ್ತಾರೆ, ಒಬ್ರು ಡಿ ಕೆ ಶಿವಕುಮಾರ್ ಸಾಹೇಬ್ ಬಿಡ್ತಾರೆ, ಇನ್ನೊಬ್ರು ಇನ್ನೊಬ್ರು ಬಿಡ್ತಾರೆ. ಏನ್ ಪ್ರಯೋಜನ ಏನು? ಎಲೆಕ್ಷನ್ ಬಂದಾಗ ಎಲ್ಲರೂ ಒಂದಾದ್ರಲ್ಲ, ಸಿಡ್ಲಘಟ್ಟ ತಾಲೂಕ್ ಮೆಜಾರಿಟಿ ಬಂತಲ್ಲ ಅವತ್ತು.
ಎರಡನ್ನೂ ಎರಡನ್ನೂ ಒಂದಾಗಿ ತಗೊಂಡು ಎಲ್ಲ ಎಂ ಪಿ ಎಲೆಕ್ಷನ್ ಮಾಡ್ಕೊಂಡಿದ್ರು. ಮೆಜಾರಿಟಿ ಬಂತಲ್ಲ
ಅದೇ ರೀತಿ ಎಂ ಎಲ್ ಎಲೆಕ್ಷನ್ ನೀವು ಮಾಡ್ಬೋದಿತ್ತಲ್ಲ.
ತೊಂಬತ್ತು ಸಾವಿರ ಓಟ್ ಬಂದಿರೋದು, ನೈಂಟಿ ತೌಸಂಡ್.
ಹ್ಮ್ ನಮ್ಮಲ್ಲಿ ಪಕ್ಷ ಎಂ ಪಿ ಎಲೆಕ್ಷನ್ಗೆ ಇಲ್ಲದೆ ಇರುವಂತದ್ದು ಬೇರೆ ಎಲೆಕ್ಷನ್ಗಳಿಗೆ ಏನಕ್ಕೆ ಗುಂಪುಗಾರಿಕೆ? ಎಲ್ಲ ಎಲೆಕ್ಷನ್ಗೂ ಒಂದೇ ಮಾಡ್ಕೊಂಡು ಹೋಗ್ಬೋದಲ್ಲ.
ನಮ್ಗೆ ಇದರಲ್ಲಿ ಗುಂಪುಗಾರಿಕೆನೇ ಇಲ್ಲ, ಸೃಷ್ಟಿ ಮಾಡ್ತಾ ಇರೋದು ಅಷ್ಟೇ ಗುಂಪುಗಾರಿಕೆ.
ಈಗ ನಾವು ಗುಂಪುಗಾರಿಕೆ ಅನ್ನೋದೇನಿಲ್ಲ, ನೀವು ಯಾರನ್ನಾದ್ರೂ ಮಾಡಿ ಸ್ವಾಮಿ, ಕಾಂಗ್ರೆಸ್ ಕಾರ್ಯಕರ್ತನ ಯಾರಿಗಾದ್ರೂ ಮಾಡಿ, ನಾವು ಬದ್ಧವಾಗಿರ್ತೀವಿ ಅಂತ ನಿಮ್ಮ ಹತ್ರ ಬರಲ್ಲ.
ಏನಿಲ್ಲ.
ಇಷ್ಟಪಡ್ತೀನಿ ನಾನೀಗ ಹದಿನೈದು ವರ್ಷದಿಂದ ದರ್ಖಾಸ್ತಿಗಳು ಮಾಡಿದೆ, ರೈತರಿಗೆ ಇವತ್ತು ಎಷ್ಟು ಅನ್ಯಾಯ ಆಗಿದೆ ಅಂತ ಒಂದ್ಸಾರಿ ಯೋಚನೆ ಮಾಡಬೇಕು ಮಾನ್ಯ ಮಂತ್ರಿಗಳು. ಒಬ್ಬ ರೈತನು ಜಮೀನು ಉತ್ಕೊಂಡು ತಿಂತಾ ಇರ್ತಾನೆ, ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಅದಕ್ಕೆ ಕಮಿಟಿಗಳು ಬಂದು ಅದಕ್ಕೆ ಎಲ್ ಯಾರೇ ಇದ್ರು ಎಂ ಎಲ್ ಎ ಅವ್ರ ಅಧ್ಯಕ್ಷ ಇರ್ತಾರೆ, ಸರ್ಕಾರ ಬಂದ್ರೆ ಅದಕ್ಕೆ ನಾಮಿನೇಷನ್ ಇಂದ ನಿರ್ದೇಶನ ಮಾಡಿರ್ತಾರೆ. ಅದು ಹದಿನೈದು ವರ್ಷದಿಂದ ನಮ್ಮಲ್ಲಿ ಕೆಲಸ ಆಗಿಲ್ಲ, ನಾವೊಬ್ಬರಿಗೆ ಸಾಗುವಳಿ ಚೀಟಿ ಕೊಡಕ್ಕಾಗ್ಲಿಲ್ಲ. ಇವತ್ತು ಜಮಕೋಟೆ ಹತ್ರ ಮೂರ್ ಮೂರ್ ಸಾವಿರದ ಐನೂರು ಎಕರೆನ ನಾಲ್ಕು ಸಾವಿರ ಎಕರೆನ ಕೊಡ್ತಾ ಇದ್ದೀರಿ. ಅದರಲ್ಲಿ ಎಷ್ಟೋ ಜನ ರೈತರು ಉತ್ಕೊಂಡು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರೋಂಥವ್ರಿಗೆ ಇವತ್ತು ಅನ್ಯಾಯವಾಗಿ ತೊಂದರೆ ಆಗಿದೆ ಅಲ್ಲಿ.
ದಾಖಲೆ ಇದೆ.
ಸ್ವಾಮಿ ಯಾಕಾಯ್ತು ತೊಂದರೆ ಹೇಳಿ? ಕರೆಕ್ಟ್ ಟೈಮ್ ಅವ್ರಿಗೆ ಸಾಗುವಳಿ ಚೀಟಿ ಕೊಡಕ್ಕಾಗದೆ ಅವ್ರನ್ನ ರೈತನ ಬಲ್ಪಸಿ ಮಾಡಿ ಹಾಳು ಮಾಡ್ತಾ ಇದ್ದೀರಿ ಅಂತ ಹೇಳಕ್ ಈ ಟೈಮ್ನಲ್ಲಿ ನಾನು ಇಷ್ಟಪಡ್ತೀನಿ. ಅದನ್ನ ಪತ್ರಕರ್ತರು ನಿಮ್ಗೂ ಗೊತ್ತಿರ್ತೈತೆ, ಸಾವಿರದ ಐನೂರು ಎಕರೆ ಸಾವಿರದ ಎಂಟುನೂರು ಎಕರೆ ಅಲ್ಲಿ ಇವತ್ತು ಏನು ರಿಕಾರ್ಡ್ಸ್ ಇದ್ರೆ ಉತ್ಕೊಂಡು ರೈತರು ಇದಾರೆ, ಅವ್ರನ್ನೆಲ್ಲ ಓಡಿಸ್ತಾವ್ರೆ ಅವರು. ಅದಕ್ಕೆ ಒಂದು ಗ್ಯಾಂಗ್ ತಯಾರಾಗ್ಬಿಟ್ಟವ್ರು, ಹೆಂಗ್ ರಿಕಾರ್ಡ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ತಮ್ಮೆಲ್ರಿಗೂ ಗೊತ್ತಿರಬೇಕು. ಗಲಾಟೆ ಮಾಡ್ತಾ ಇರೋಂಥ ಯಾರಂದ್ರೆ ಇಂಥ ಜನನೇ ಪಾಪ ಸಾಗುವಳಿ ಚೀಟಿಗಳಿಲ್ಲದೆ ಪಾಪ ಇರೋ ಅಂತವರೇ ಇವತ್ತು ಗಲಾಟೆ ಮಾಡ್ತಾ ಇರೋದಲ್ಲಿ. ಸಾಗುವಳಿ ಚೀಟಿಗಳಿರೋರು ಇರ್ಬೋದು, ರಿಕಾರ್ಡ್ಸ್ ಇರೋರು ಇರ್ಬೋದು, ಅವ್ರು ರೆಡಿ ಇದ್ದಾರೆ ಮಾರ್ಕೊಂಡು ದುಡ್ಡು ಮಾಡ್ಕೊಳಕ್ಕೆ.
ಹ್ಮ್.
ಬರೀ ಜಮೀನುಗಳು ಮಾಡ್ಕೊಂಡು ಇದಾರಲ್ಲ, ಅವ್ರ ಹತ್ರ ಏನು ರಿಕಾರ್ಡ್ಸ್ ಇರಲ್ಲ, ಅವ್ರಿಗೆ ತುಂಬಾ ಬಾಧೆ ಆಗ್ಬಿಟ್ಟಿದೆ ಇವತ್ತು.
ಬಾಧೆ, ಅವ್ರ ಪರಿಹಾರನೂ ಬರಲ್ಲ ಪಾಪ, ಡಾಕ್ಯುಮೆಂಟ್
ಆ ಗೋಲು ನಿಮಗ್ ತಗಲೇ ತಗಲುತ್ತೆ ಅಂತ ಹೇಳಕ್ ನಾನು ಈ ಟೈಮ್ನಲ್ಲಿ ಇಷ್ಟಪಡ್ತೀನಿ. ಅದನ್ನ ಬಿಟ್ಟಿದ್ದಿದ್ರೆ ಯಾರಿಗೋ ಕೆಲವ್ರಿಗೆ ಸಾಗುವಳಿ ಚೀಟಿಗಳು ಸಿಗ್ತಾ ಇತ್ತು.
ಹಾಕಿದ್ದಾರೆ ಹಾಕಿದ್ದಾರೆ.
ಸಾಗುವಳಿ ಚೀಟಿ ಇದೆ ಅಂದ್ರೆ ಅದು ರಿಕಾರ್ಡ್ ಇದ್ದಂಗೆ ಅವ್ರ ಮನೆ ಬಾಗಿಲು ಹುಡ್ಕೊಂಡೋಗಿ ದುಡ್ಡು ಕೊಡ್ತಾ ಇತ್ತು ಸರ್ಕಾರ. ಇವತ್ತು ಏನೂ ಇಲ್ಲ, ಅನ್ಯಾಯ ಮಾಡಿ ಅವ್ರನ್ನ ಬಲ್ಪಸಿಗಳು ಮಾಡಿ ಬಲಿ ತಗೊಳ್ತಾ ಇದ್ದೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣ ಸರ್ಕಾರನೇ. ರೈತರಿಗೆ ಸಹಾಯ ಮಾಡ್ತೀವಿ, ರೈತರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದ್ದೀರಿ ಅಷ್ಟೇ. ನಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. Chikkaballapur Kolar D C C ಬ್ಯಾಂಕಲ್ಲಿ ತಮ್ಮೆಲ್ರಿಗೂ ಗೊತ್ತಿದೆ ಹಿಂದೆ ಹೆಂಗ್ ನಡೀತಾ ಇತ್ತು, ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಅಂತ. ಏನ್ ಕಾರಣ ಅಂತಂದ್ರೆ ಅದು ಯಾರು ನೀವು ಬರೆಯಲ್ಲ. ಇನ್ ಟೈಮ್ ಎಲೆಕ್ಷನ್ ಮಾಡಿದ್ದಿದ್ರೆ ಯಾವ ಲೋಪಗಳು ಬರ್ತಾ ಇರ್ಲಿಲ್ಲ ಅಲ್ಲಿ. ಬೇಕಾಗಿ ಇಬ್ಬರು ಮಂತ್ರಿಗಳು ಸೇರ್ಕೊಂಡು ಆ ಬ್ಯಾಂಕ್ನ ಎಲೆಕ್ಷನ್ ಕರೆಕ್ಟ್ ಟೈಮ್ ನಡೆಸದೆ ಇವತ್ತು ನಮ್ಮ ಬ್ಯಾಂಕ್ ದಿವಾಳಿ ಆಗಿ ನಿಂತಿರೋ ಪರಿಸ್ಥಿತಿಗಿದೆ. ಅಧ್ಯಕ್ಷರು ತಿಂದಾಕಿದ್ರು, ಡೈರೆಕ್ಟರ್ ತಿಂದಾಕಿದ್ರು, ಇನ್ನೊಬ್ಬ ತಿಂದಾಕಿದ್ರು, ಎನ್ಕ್ವೈರಿಗಳಿಗೆ ಐತೆ ಇವತ್ತಿನವರೆಗೂ. ರೈತರಿಗೂ ಹೆಣ್ಣು ಮಕ್ಕಳಿಗೆ ಸಹಾಯ ಆಗುವಂತ ಬ್ಯಾಂಕ್ ಅದು. ಅದನ್ನ ನಮ್ಮ ಸರ್ಕಾರ ಬಂದರೂ ಸಹ ಇವತ್ತರವರೆಗೂ ಎಚ್ಚೆತ್ಕೊಳ್ತಾ ಇಲ್ಲ ಯಾವ ಮಂತ್ರಿಗಳಿಗೂ. ಯಾಕೆ ಸ್ವಾಮಿ? ಎಲೆಕ್ಷನ್ ಆಗಿ ಒಂದೂವರೆ ತಿಂಗಳು ಎರಡು ತಿಂಗಳಾಯ್ತು, ಇವತ್ತರವರೆಗೂ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಗೆದ್ಕೊಂಡ್ ಬಂದಿರಲ್ಲಿ ಕರೆಸಿ ಒಂದ್ ದಿವಸ ಮೀಟಿಂಗ್ ಮಾಡಿ ಒಂದ್ ಮಾತು ಮಾತನಾಡಕ್ ಆಗ್ಲಿಲ್ಲ ಇಬ್ರು ಮಂತ್ರಿಗಳು ಜಿಲ್ಲೆ ಒಳಗ. ಏನ್ ನಿಮ್ಮ ಅಭಿಪ್ರಾಯ? ಬ್ಯಾಂಕ್ನ ಏನು ಉಳಿಸ್ಕೊಳ್ಬೇಕಂತನ ಇಲ್ಲ ಕಳ್ಸ್ಕೊಡ್ಬೇಕಂತನ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರದೊಳಗೆ ಇದೇ ಸಿದ್ದರಾಮಯ್ಯನವರು ಇದ್ದಾಗ ಹೆಣ್ಮಕ್ಳಿಗೆ ಬಡ್ಡಿ ಇಲ್ಲದೆ ಕೊಟ್ಟಿರುವಂತ ಬ್ಯಾಂಕ್ ಅದು. ಸರ್ಕಾರ ನಾವೇ ಕೊಡ್ತೀವಿ ಬಡ್ಡಿ ಅಂತ ಹೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ. ಅವತ್ತು ಟೇಬಲ್ ಮೇಲೆ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಸಾಲ ಕೊಟ್ಟಿದೀವಿ ನಾವು. ಅಂತ ಬ್ಯಾಂಕ್ನ ಇವತ್ತಿನ ದಿವಸ ಈ ಸರ್ಕಾರ ಬಂದ್ಮೇಲೆ ಇಬ್ಬರು ಮಂತ್ರಿಗಳು ಸೇರ್ಕೊಂಡು ದಿವಾಳಿ ಮಾಡಿ ಇಟ್ಟಿದ್ದೀರಲ್ಲ, ಯಾಕೆ ಸ್ವಾಮಿ?
ದಿವಾಳಿ.
ಏನ್ ಅನ್ಯಾಯ ಇದು?
ಈ ಭಾಗದ ಹೆಣ್ಣು ಮಕ್ಕಳ ಮೇಲೆ ವಿಶ್ವಾಸ ಇಟ್ಟಿದ್ರೆ ಕೂಡಲೇ ಆ ಬ್ಯಾಂಕ್ ನೀವು ಒಂದು ದಾರಿ ತಗೊಳ್ಳುವಂತ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನಿವತ್ತು ಆಗ್ರಹ ಮಾಡ್ತೀನಿ ಇಬ್ಬರು ಮಂತ್ರಿಗಳ ಮೇಲೆ.
ತಾಲೂಕು ಶಿಡ್ಲಘಟ್ಟದಲ್ಲಿ ಒಂದು
ಎಲ್ಲಿ ಮಾಡಿದ್ರು?
ಯಾವುದೋ ಒಂದು ಮಾಡಿದ್ರು ತಿರ್ಗಿಲ್ಲ.
ಎಲ್ಲ ಅಧಿಕಾರಿಗಳನ್ನು ತುಂಬ್ತಾರೆ, ಅಧಿಕಾರಿಗಳನ್ನು ತುಂಬ್ತಾರೆ, ಅದಕ್ಕೆ ಅವಕಾಶ ಐತೆ. ಮಂತ್ರಿಗಳಿಗಾಗ್ಬೋದು, ಇದ್ದವ್ರು ಲೀಡರ್ಗಳಿಗಾಗ್ಬೋದು, ಅಧಿಕಾರಿಗಳು ತುಂಬೋದಕ್ಕೆ ಅವಕಾಶಗಳಿದೆ. ಇದರಿಂದ ಏನು ಪ್ರಯೋಜನ ಇಲ್ಲಲ್ಲ. ಇದರಿಂದ ನಾಮಿನೇಷನ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲಲ್ಲ. ಅದಕ್ಕೆ ಇದಕ್ಕೆ ಯಾರಿಗೂ ಸುಮ್ಮನೆ ಇದು ಪುಟ್ಟು ಗ್ಯಾಂಗ್, ಇದು ರಾಜೇಗೌಡರ ಗ್ಯಾಂಗ್, ಗ್ಯಾಂಗ್ಗಳು ತೋರಿಸ್ಕೊಂಡು ಆಟ ಆಡಿಸ್ತಾರೆ ಸ್ವಾಮಿ ಈ ಮಂತ್ರಿಗಳಾಗಿರ್ಬೋದು, ಲೀಡರ್ಗಳಾಗಿರ್ಬೋದು. ನಮ್ಮ ಬಿಟ್ಟು ಕಾಂಗ್ರೆಸ್ ಪಾರ್ಟಿ ಅನ್ನೋದನ್ನು ಮನಸ್ಸಿನೊಳಗೆ ಇಟ್ಕೊಂಡು ನೀವು ತಾವು ಯಾರನ್ನಾದ್ರೂ ಮಾಡಿ ಪರವಾಗಿಲ್ಲ, ನಾವು ಅದಕ್ಕೆ ಬದ್ಧವಾಗಿರ್ತೀವಿ. ನಾನು ಆವಾಗಿಂದ ನಾಲ್ಕನೇ ಸಾರಿ ಹೇಳ್ತಾ ಇದ್ದೀನಿ ಆ ಮಾತನ್ನ. ಮಾಡಿ ಅಂತಲ್ಲ ನಾವ್ ಹೇಳಲ್ಲ, ತಾವು ಯಾರನ್ನಾದ್ರೂ ಮಾಡ್ಬೋದು. ಹೋದ್ರೆ ಹಿಂದುಳಿದ ವರ್ಗಗಳವರೆಲ್ಲ ಸೇರ್ಕೊಂಡು ಏನ್ ತುಂಬಾ ದಿವಸ ಇಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, T P S taluk panchayat election ಬರ್ತೈತೆ, ಹಿಂದುಳಿದ ವರ್ಗಗಳವ್ರು ಮಣ್ಣು ಮುಗಿಸ್ತಾರೆ ಕಾಂಗ್ರೆಸ್ ಪಾರ್ಟಿನ.
ಹ್ಮ್ taluk panchayat, ನಗರಸಭೆದೈತೆ.
ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಎರಡೇ ನಿಮ್ಮ ಜೊತೆ ಜಾಸ್ತಿ ಇರೋದು, ಅದನ್ನು ನೀವು ಕಳ್ಕೊಳ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನೀಗ. ಜಿಲ್ಲಾ ಮಂತ್ರಿಗಳಾದಂತವ್ರೆ ನಮ್ಮನ್ನ ಮಾತನಾಡಕ್ ಹೋದ್ರೆ ಅವಕಾಶ ಕೊಡೋದಿಲ್ಲ. ಇನ್ನು ನಾವು ಸ್ಟೇಟ್ ಲೆವೆಲ್ಗೆ ಹೋಗಿ ಎಲ್ಲಿ ಬಿಡ್ತಾರೆ ಅವರು? ನಾನು ಸುಮಾರು ಸಾರಿ ಪ್ರಯತ್ನ ಪಟ್ಟಿದ್ದೀನಿ ಜಿಲ್ಲಾ ಮಂತ್ರಿಗಳ ಹತ್ರ ಮಾತನಾಡೋದಕ್ಕೆ, ನಮ್ಗೆ ಅವಕಾಶನೇ ಕೊಡಲ್ಲ ಅವರು. ಅದೇನು ಉದ್ದೇಶ ಇಟ್ಕೊಂಡಿದಾರೋ ದೇವ್ರಿಗೆ ಗೊತ್ತಾಗ್ಬೇಕು. ಸ್ಟೇಟ್ ಲೆವೆಲ್ಗೆ ಹೋಗೋದು ಎಲ್ಲಿ? ನಾನು ತಮ್ಮ ಮುಂದೆ ಬಂದಿರೋದು ನಿಮ್ಮ ಮುಖಾಂತರ ಆದ್ರೂ ನಮ್ಮನ್ನು ಕರ್ಸಂಗ ಅವಕಾಶ ಮಾಡಿ ಅಂತ. ನಮ್ ಕಷ್ಟ ಹೇಳಿದೀವಿ, ಏನ್ ಆಗ್ತಾ ಇದೆ ಅಂತ ಹೇಳ್ತಾ ಇದೀವಿ. ಇದೆಲ್ಲ ಕೆಡೋದಕ್ಕೆ ಮಂತ್ರಿಗಳಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಮಂತ್ರಿಗಳದು ಜಿಲ್ಲೆದು ತಗೊಂಡು ಮಾಡಬಾರ್ದು. ಒಂದ್ ತಾಲೂಕೊಳಗೆ ಒಂದು ಎಂ ಎಲ್ ಎ ಗೆದ್ದಿಲ್ಲ ಅಂತ ಹೇಳಿದ್ರೆ ಆ ಜವಾಬ್ದಾರಿ ತಗೊಳ್ಳೋದು ಡಿಸ್ಟಿಕ್ ಮಿನಿಸ್ಟ್ರು. ಏನೇ ಕಷ್ಟ ಸುಖ ಇದ್ರು ಅದನ್ನ ತಗೊಂಡೋಗುವಂಥದ್ದು ಡಿಸ್ಟಿಕ್ ಮಿನಿಸ್ಟ್ರದು. ಏನೇನಕ್ಕೆ ಕೈ ಹಾಕಿದ್ರಿ ಈ ತಾಲೂಕುಗಳಿಗೆ? ಅಫ್ಸಿಯಲ್ಸ್ ಮಾತ್ರ ಕೈ ಹಾಕ್ತೀರಾ? ಪ್ರೈವೇಟ್ ಫಂಕ್ಷನ್ಗಳಿಗೆ ಹೋಗಿ ಕರೆದ್ರೆ, ಏ ನಾನು ಬರಕ್ಕಾಗಲ್ಲಪ್ಪ, ನನಗೆ ಸರ್ಕಾರಿ ಕಾರ್ಯಕ್ರಮಗಳು ತುಂಬಾ ಇದೆ, ಇದೇ ತರ ಹೇಳ್ತಾರ ಅವರು. ಹೋಗಕ್ ಅವಕಾಶನೇ ಕೊಡಲ್ಲ ಅವರು. ಹೋಗೋರ ನಮ್ಮ ಮಂತ್ರಿಗಳು. ಆದ್ರೂ ಇನ್ನೂ ಒಂದ್ಸಾರಿ ಬೇಕಾಗಿದ್ರೆ ನಾನು ತಮ್ಮ ಮುಖಾಂತರ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈಗ ಇವತ್ತು ತಾವೆಲ್ಲರೂ ಬಂದು.